ಎಲ್ಲರಿಗೂ ನಮಸ್ಕಾರ. Kalasa cooking ಗೆ ಸ್ವಾಗತ. ಇವತ್ತೇನು ಅಡುಗೆ ಅಂತ ನೋಡ್ತಿದ್ದೀರಾ? ಇವತ್ತೆಂಥದ್ದು ಅಡುಗೆ ಇಲ್ಲ. ಇವತ್ತು ನಾವು ನಮ್ಮ ತೋಟದಿಂದ ಏನೇನು ತಂದ್ವಿ, ಏನೇನು ಮಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ತೋಟಕ್ಕೆ ಹೋಗಿದ್ವಾ, ಅಲ್ಲಿ ನೋಡಿ ರಾಗಿ ಹೊಲದಲ್ಲಿ ಒಣಗೊನೆ ಸೊಪ್ಪು, ಈ ಚಿಲುಕು ಕುರ್ಕೂರ ಅಂತ ಅಂತಾರೆ. ಇದು ನಿಮಗೆ ಕರೆಕ್ಟಾಗಿ ಏನಂತಾರೆ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ನೋಡಿ, ಇದು ಸೀಸನಲ್ಲಿ ಮಾತ್ರ ಚೆನ್ನಾಗಿ ಸಿಗುತ್ತೆ, ಯಾವಾಗಲೂ ಬೇಕು ಅಂದರೂ ಸಿಗಲ್ಲ. ಈಗ ಹೊಸ ಬೆಳೆಯಲ್ಲಿ ಹಾಕಿರ್ತಾರಲ್ಲ, ಆವಾಗ ಚೆನ್ನಾಗಿ ಸಿಕ್ಕುತ್ತೆ. ಬಟ್ ಇನ್ನೂ ಇದು ತುಂಬ ಎತ್ತರ ಬೆಳಿಬೇಕಾಯಿತು. ಮಳೆ ಇಲ್ದಿರೋದಕ್ಕೆ ಸ್ವಲ್ಪ ಕಮ್ಮಿನೇ ಬಿಟ್ಟಿದೆ. ಹುಡುಕಿ ಹುಡುಕಿ ಕಿತ್ಕೊಂಡ್ವಿ. ನೋಡಿ, ಈ ಥರ ಒಣಗೊನೆ ಸೊಪ್ಪನ್ನ ಫ್ರೆಶ್ಶಾಗಿ ಕಿತ್ಕೊಂಬಂದು, ಇದು ಚಿಲುಕುರ್ಕೂರ ಸೊಪ್ಪು ಮಾಡಿ ಬಸ್ಸಾರು ಮಾಡಿ ತಿಂತಾಯಿದ್ರೆ ಹಬ್ಬ, ಅದರ ರುಚಿನೇ ಬೇರೆ. ಇದು ಅಷ್ಟೇ, ನಿಮಗೆಲ್ಲಾದರೂ ಸಿಕ್ಕಿದಾಗ ಈ ಸೀಸನಲ್ಲಿ ತಗೊಂಬಂದು ಮನೆಯಲ್ಲಿ ಅಡುಗೆ ಮಾಡಿ, ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ಸೀಸನಲ್ಲಿ ಈ ಥರ ಒಳ್ಳೆ ಸೊಪ್ಪು ಸಿಕ್ಕಿದಾಗ ಮನೆಗೆ ತೊಗೊಂಬಂದು ಒಳ್ಳೆ ಬಸ್ಸಾರು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಯಾವಾಗಲೇ ಆಗಲಿ ನೋಡಿ, ನಾವೇ ಹೋಗಿ ಹೊಲ್ದಲ್ಲಿ ಕಿತ್ತರೆ ಅದ್ರ ಖುಷಿನೇ ಬೇರೆ. ಸೊಪ್ಪು ಕಿತ್ತು ಆದಮೇಲೆ ನೋಡಿ, ಅವರೆಕಾಯಿ ಹಾಕಿದ್ರ, ಅವರೆಕಾಯಿ ಕಿತ್ಕೊಳ್ಳೋಣ ಅಂತ ಹೋದ್ವಿ. ಇದು ಆ್ಯಕ್ಚುಲಿ ಸೀಸನಲ್ಲೇ ಬಿಡೋದು, ಬಟ್ ಈಗಲೇ ಬಿಡ್ತಿದೆ. ಈಗ ಎಲ್ಲ ಇವೆಲ್ಲ ಹೈಬ್ರಿಡ್ ಅವರೆಕಾಯಿ, ಬಟ್ ಆದರೂ ಓಕೆ, ರುಚಿ ಚೆನ್ನಾಗಿತ್ತು. ಬಟ್ ಇನ್ನೂ ಬಲಿಬೇಕು. ಹಾಗೆ ನೋಡಿ, ಪಕ್ಕದಲ್ಲಿ ಬೀನ್ಸು ಹಾಕಿದ್ರು. ನೋಡಿ, ಇದು ಪೋಲ್ ಬೀನ್ಸು ನಮಗಿಂತ ಎತ್ತರ ಇರುತ್ತೆ. ಮೊದಲೆಲ್ಲ ಚಿಕ್ಕ ಚಿಕ್ಕ ಗಿಡ ಹಾಕ್ತಿದ್ರು, ಅದು ತಿಂಗಳು ಹುರುಳಿಕಾಯಿ ಅಂತ ಅಂತಾರೆ. ಬಟ್ ಇವಾಗೆಲ್ಲ ಈ ಥರ ಹೈಬ್ರಿಡ್ ಬೀನ್ಸು, ಇದು ರೈತರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಈ ಬೀನ್ಸು ಸ್ವಲ್ಪ ರೈತರಿಗೆ ಲಾಭ ಆಗುತ್ತೆ. ಇದು ಕಾಯಿಗಳು ಒಂದೆರಡರಿಂದ ಮೂರು ತಿಂಗಳವರೆಗೂ ಕೀಳ್ತಾ ಇರ್ಬೋದು. ಬಟ್ ಏನೇ ಅನ್ನಿ, ರೈತರಂತೂ ಕಷ್ಟಪಟ್ಟು ಬೆಳೀತಾರೆ. ಬಟ್ ಅವ್ರಿಗೆ ಕೈಗೆ ಬಂದಾಗ ಒಳ್ಳೆ ರೇಟೇ ಸಿಗೋದಿಲ್ಲ. ಪಾಪ ಇದಂತೂ ತುಂಬ ಬೇಜಾರಾಗುತ್ತೆ. ಎಷ್ಟು ಫ್ರೆಶ್ ಇದೆ ಗೊತ್ತಾ, ಅಷ್ಟು ಚೆನ್ನಾಗಿದೆ. ನೋಡಿ, ಎಷ್ಟು ಕ್ಲೀನಾಗಿ ಎಳೆ ಬೀನ್ಸ್. ತೋಟದಲ್ಲಿ ಓಡಾಡ್ತಿದ್ರೆ ನೋಡಿ, ನಮ್ಮ ಮಗಳು ಕಾಲ ಮೇಲೆ ಬಂದು ಚಿಟ್ಟೆ ಕೂತ್ಕೊತಾ ಇದೆ, ಅವಳು ಆಟ ಆಡ್ತಿದ್ದಾಳೆ. ಇಲ್ಲಿ ನೋಡಿ, ಬೀನ್ಸು ಒಳ್ಳೆ ತೋರಣ ಥರ ಹೆಂಗೆ ಕಾಣ್ತಿದೆ, ಆಕಾಶಕ್ಕೆ ಕಟ್ತಿರೋ ತೋರಣ ಥರ. ಇದು ನೋಡಿ, ಇಲ್ಲೆಲ್ಲ ಫುಲ್ಲು ಅವರೆಕಾಯಿ. ಇದು ನೋಡಿ ತೊಗರಿಕಾಯಿ ಗಿಡ ಎಷ್ಟು ಕ್ಲೀನಾಗಿ ಕಾಣ್ತಿದೆ ಅಲ್ಲ. ಆಹಾ, ಈ ಥರ ನೇಚರಲ್ಲಿ ಇದ್ರೇ ಮನಸ್ಸು ತುಂಬ ತೃಪ್ತಿಯಿಂದ ಇರುತ್ತೆ. ಯಾರೇ ಆಗಲಿ ಆವಾಗವಾಗ ನಾವು ಈ ಥರ ಹಳ್ಳಿಗಳ ಕಡೆ ಹೋಗ್ಬಿಡೋದು ತುಂಬ ಒಳ್ಳೆಯದು. ಈ ಸಿಟಿಯಲ್ಲಿ ಇದ್ದು ಇದ್ದು ಬೇಜಾರಾಗೋಗುತ್ತೆ. ಮಕ್ಕಳಿಗೂ ಈ ಥರ ವಾತಾವರಣ ತೋರಿಸ್ಬೇಕು, ಅವ್ರ ಕಷ್ಟ ಸುಖ ಏನು ಅಂತ ತೋರಿಸ್ಬೇಕು ರೈತರದು. ನೋಡಿ, ಹಾಗೆ ಪಕ್ಕದಲ್ಲಿ ನುಗ್ಗೆಕಾಯಿ ಮರ ಇತ್ತಾ, ಬಂದು ನುಗ್ಗೆ ಸೊಪ್ಪು ಕೀಳ್ತಾ ಇದ್ದೀನಿ.
ಈ ನುಗ್ಗೆ ಸೊಪ್ಪು ಅಷ್ಟೇ, ಇದರಲ್ಲಿರೋವಂಥ ಔಷಧಿ ಗುಣ ಯಾವುದ್ರಲ್ಲೂ ಇದೆ. ನಮಗೆ ಬೇಕಾಗಿರೋವಂಥ ಕ್ಯಾಲ್ಶಿಯಮ್ ಎಲ್ಲ ಇದೇ ನುಗ್ಗೆ ಸೊಪ್ಪು ಕೊಡುತ್ತೆ. ಯಾವುದೇ ಹಾಲು, ಯಾವುದೇ ಸಪ್ಲಿಮೆಂಟ್ಸು ಬೇಕಾಗಿಲ್ಲ. ಡೈಲಿ ಒಂದು ಸ್ವಲ್ಪ ಸ್ವಲ್ಪ ತಿನ್ಬೋದು, ಅಥವಾ ಒಣಗಿಸಿ ಪೌಡ್ರ್ ಮಾಡಿಟ್ಕೊಂಡು ನೀರಲ್ಲಿ ಕಲಸ್ಕೊಂಡು ಕುಡಿದ್ಬಿಡ್ಬೋದು. ಹಾಗೆ ನೋಡಿ ಒಂದೆರಡು ಹಳಸಿನ ಕಿತ್ಕೊಂಬರೋಣ ಅಂತ ಹಳಸಿನ ಮರದ ಹತ್ರ ಹೋದ್ವಿ. ಮನೆಗೆ ಬಂದಮೇಲೆ ನೋಡಿ ಎಲ್ಲ ಒಳ್ಳೆ ತರಕಾರಿ ಮಾರೋರ್ ಥರ ಎಲ್ಲ ಗುಡ್ಡೆ ಹಾಕ್ಕೊಂಡು ಕೂತಿದ್ದೀನಿ. ಇಲ್ಲಿ ನೋಡಿ ಅವರೆಕಾಯಿ, ಕರಿಬೇವು, ಬೀನ್ಸು, ಪಕ್ಕದಲ್ಲಿ ಹಳಸಂದೆಕಾಯಿ, ಸೌತೆಕಾಯಿ, ಟೊಮೊಟೊ ಎಲ್ಲ ಕಿತ್ಕೊಂಬಂದ್ವಿ. ಎಲ್ಲ ತೋರ್ಸೋಕ್ಕಾಗಲಿಲ್ಲ, ಸುಮ್ಮನೆ ವೀಡಿಯೋ ಲಾಂಗ್ ಆಗುತ್ತೆ ಅಂತ. ನೋಡಿ ಕ್ಯಾಬೇಜು ಕಿತ್ತಿದ್ದಾಳೆ, ಎಳೆ ಕ್ಯಾಬೇಜನ್ನು ಕಿತ್ತಿದ್ದಾಳೆ, ಬೇಬಿ ಕ್ಯಾಬೇಜ್ ಅಂಥೇಳಿ. ನಮಗಿನ್ನೊಂದು ಹತ್ತು ದಿವಸ ಯಾವುದೇ ಚಿಂತೆ ಇಲ್ಲ, ಮನೆಗೆ ಬೇಕಾಗಿರೋ ತರಕಾರಿ ಎಲ್ಲ ಇಲ್ಲೇ ಬಂದಿದೆ ನೋಡಿ, ತೆಂಗಿನಕಾಯಿ ಸಮೇತ. ಎಲ್ಲ ತೋರ್ಸೋಕ್ಕಾಗಲಿಲ್ಲ, ಸುಮ್ಮನೆ ವೀಡಿಯೋ ಲಾಂಗ್ ಆಗುತ್ತೆ ಅಂತ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.